Welcome back to my YouTube channel. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನನ್ನ ವೀಡಿಯೋ ನೋಡ್ತಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ
ನಾಡಿನ ಜನತೆಗೆ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡೋಣ. ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಮತ್ತೊಮ್ಮೆ.
ನಾಳೆ ಮಕರ ಸಂಕ್ರಾಂತಿ ಹಬ್ಬ ಇರೋದ್ರಿಂದ ನಾನು ನೈಟು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಬೆಳಿಗ್ಗೆ ಬೇಗ ಎದ್ದು ಪೂಜೆ ಮಾಡಬೇಕಲ್ಲ, ಈಸಿ ಆಗುತ್ತೆ ಅಂತ ದೇವ್ರ ಸಾಮಾನೆಲ್ಲ ತೆಗೆದು ಸಪ್ರೇಟ್ ಎತ್ತಿ ಇಟ್ಕೊಂಡಿದ್ದೀನಿ. ಈಗ ನೋಡಿ ತೊಳ್ಕೊಬಂದು ಇಟ್ಕೊಂಡಿದ್ದೀನಿ. ಆಮೇಲೆ ಅದಕ್ಕೆ ಅರಿಶಿನ ಕುಂಕುಮ ಎಲ್ಲ ಇಟ್ಟು ರೆಡಿ ಮಾಡಿ ಬಿಡ್ತೀನಿ ನೈಟು. ಬೆಳಗ್ಗೆ ಬೇಗ ಎದ್ದರೆ ಈಸಿ ಆಗುತ್ತೆ ಅನ್ನೋ ಕಾರಣಕ್ಕೆ ಆ ನೈಟೇ ದೇವ್ರ ಮನೆ ಸಾಮಾನೆಲ್ಲ ಬೆಳಗಿ ಕ್ಲೀನ್ ಮಾಡಿ ವಿಭೂತಿ ಅರಿಶಿನ ಕುಂಕುಮ ಎಲ್ಲ ಇಟ್ಟು ದೀಪಕ್ಕೆ ಬತ್ತಿ ಎಲ್ಲ ಹಾಕಿ ಕಳಸಕ್ಕೆ ವೀಳ್ಯದೆಲೆ ಇಟ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಬೆಳಗ್ಗೆ ಒಲೆ ಪೂಜೆನೂ ಮಾಡ್ತೀನಲ್ಲ, ಹಾಗಾಗಿ ಸ್ಟವ್ನು ಕೂಡ ಎಲ್ಲ ಒರೆಸಿ ಕ್ಲೀನ್ ಮಾಡಿಕೊಂಡು ವಿಭೂತಿ ಅದಕ್ಕೆ ಅರಿಶಿನ ಕುಂಕುಮ ಎಲ್ಲ ಇಟ್ಟು ರೆಡಿ ಮಾಡ್ಕೊಂಡಿದ್ದೀನಿ. ನೋಡ್ತಾ ಇಲ್ಲಿ ಸಿಲಿಂಡ್ರಿಗೂ ಕೂಡ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಉತ್ತರಾಯಣದ ಪುಣ್ಯಕಾಲನೇ ನಾವು ಮಕರ ಸಂಕ್ರಾಂತಿ ಹಬ್ಬ ಅಂತ ಆಚರಣೆ ಮಾಡ್ತೀವಿ. ಧನುರ್ಮಾಸದ ಕೊನೆ ದಿನ ಆಗಿರೋದ್ರಿಂದ ಮಕರ ಸಂಕ್ರಾಂತಿ ಹಬ್ಬನ ಆಚರಣೆ ಮಾಡ್ತೀವಿ. ನೋಡಿ ಇಲ್ಲಿ ನಾನು ನೈಟೇ ಬಾಗಿಲೆಲ್ಲ ಸಾರಿಸಿ ರಂಗೋಲಿ ಎಲ್ಲ ಬಿಟ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೆ. ನೋಡ್ತಾ ಇರ್ಬೋದು, ಸಿಂಪಲಾಗಿ ರಂಗೋಲಿ ಹಾಕಿದ್ದೀನಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ಲ ರಂಗೋಲಿ ಎಲ್ಲ ಬಿಟ್ಟು. ಹಾಗೆ ಒಂದು ವ್ಯೂ ತೋರಿಸ್ತಾ ಇದ್ದೀನಿ ನೋಡಿ ಹೇಗೆ ಕಾಣಿಸ್ತಾ ಇದೆ ಅಂತ. ಹಾಗೆ ಬೆಳಗ್ಗೆ ಅಶ್ವತ್ಥ ಕಟ್ಟೆ ಪೂಜೆನೂ ಕೂಡ ಮಾಡ್ತೀವಲ್ವ ನಾವು, ಹಾಗಾಗಿ ಬೆಳಗ್ಗೆನೇ ಪೂಜೆ ಮಾಡಬೇಕಲ್ಲ ಅಂತ ನೈಟು ಬಾ ಅದು ಅಶ್ವತ್ಥ ಕಟ್ಟೆ ಸುತ್ತ ಎಲ್ಲ ತೊಳೆದು ಅದಕ್ಕೆ ರಂಗೋಲಿ ಕೂಡ ಹಾಕಿದ್ದೀವಿ. ನಾವು ಸಂಕ್ರಾಂತಿ ಹಬ್ಬದ ಬೆಳಗ್ಗೆ ಬೇಗ ಎದ್ದು ಮನೆ ಪೂಜೆ ಮಾಡಿ ಆಮೇಲೆ ಅಶ್ವತ್ಥ ಕಟ್ಟೆ ಪೂಜೆ, ಆಮೇಲೆ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡ್ಕೊಂಡು ಬರ್ತೀವಿ. ಇದು ಬೆಳಗ್ಗೆ ಬೇಗ ನಾಲ್ಕು ಗಂಟೆಗೆ ಎದ್ದು ಸ್ನಾನ ಮಾಡಿ ಈಗ ಫಸ್ಟು ಒಲೆ ಪೂಜೆ ಮಾಡ್ತಾಯಿದ್ದೀನಿ. ನೋಡಿ, ಒಲೆ ಪೂಜೆ ಮಾಡಿ ಆಮೇಲೆ ನಾನು ಇಲ್ಲಿ ಪೊಂಗಲ್ ಮಾಡೋಕೆ ಇಡ್ತೀನಿ. ಸಿಹಿ ಪೊಂಗಲ್ ಸಂಕ್ರಾಂತಿ ಹಬ್ಬದಲ್ಲಿ ಅದೇ ಅಲ್ವ ವಿಶೇಷ. ಸಿಹಿ ಪೊಂಗಲ್ಲು, ಗೆಣಸು, ಕಡಲೆಕಾಯಿ, ಅವರೆಕಾಯಿ ಇದೆಲ್ಲ ಬೇಯಿಸೋದು. ಹಾಗಾಗಿ ಪೊಂಗಲ್ ಫಸ್ಟ್ ಪೊಂಗಲ್ ಮಾಡಲಿಕ್ಕೆ ಅಂತ ರೆಡಿ ಮಾಡ್ಕೋತಾ ಇದ್ದೆ. ಸ್ಟವ್ಗೆಲ್ಲ ಹೂವು ಎಲ್ಲ ಇಟ್ಟು ಮೊದಲು ಪೂಜೆ ಮಾಡ್ಕೋತಾ ಇದ್ದೀನಿ. ನೋಡಿ, ಪೂಜೆ ಎಲ್ಲ ಆಗಿದೆ ಇವಾಗ. ಈಗ ನಾನು ಕುಕ್ಕರ್ನು ಸಮೇತ ಅದರಲ್ಲಿ ನಾನು ಪೊಂಗಲ್ ಮಾಡ್ತೇನೆ, ಅದಕ್ಕೆ ಅದನ್ನು ಸಹ ಪೂಜೆ ಮಾಡ್ತಾಯಿದ್ದೀನಿ. ಅದಕ್ಕೂ ವಿಭೂತಿ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಪಾತ್ರೆಗೆ ಪೂಜೆ ಮಾಡ್ತಾಯಿದ್ದೀನಿ. ಅದು ಕುಕ್ಕರ್ ಇಡೋದು ಆಮೇಲೆ ಒದಸ್ಲಿಗೆ ಹೊಸ್ಲಿಗೆ ಹೂವು ಇಡೋಣ ಅಂತ ಬಂದೆ. ಹೂವು ಎಲ್ಲ ಇಟ್ಟು ಒದಸ್ಲೆಲ್ಲ ತೊಳೆದು ಹೂವು ಎಲ್ಲ ಇಟ್ಟು ಅಲಂಕಾರ ಮಾಡ್ತಾಯಿದ್ದೀನಿ.
ಹಾಗೆ ರಂಗೋಲಿಗೂ ಕೂಡ ಹೂವು ಎಲ್ಲ ಇಟ್ಟು ಅಲಂಕಾರ ಮಾಡ್ತಾಯಿದ್ದೀನಿ. ರಂಗೋಲಿ ಮೇಲೆ ಸ್ವಲ್ಪ ಹೂವಿನ ದಳಗಳೆಲ್ಲ ಹಾಕಿದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ ಅನ್ನೋ ಕಾರಣಕ್ಕೆ ಮಾಡ್ತಾಯಿದ್ದೀನಿ. ಹಾಗೆ ರಂಗೋಲಿಯಲ್ಲಿ ಮಕರ ಸಂಕ್ರಾಂತಿ ಹಬ್ಬ ಶುಭಾಶಯಗಳು ಅಂತ ಲೈನ್ಸ್ ಕೂಡ ಬರೆದಿದ್ದೆ. ನೋಡಿ, ಈಗ ಹೂವು ಎಲ್ಲ ಇಟ್ಟಿದ್ದೀನಿ. ಹಾಗೆ ಸೇವಂತಿಗೆ ಹೂವಿನ ದಳಗಳು ಕೂಡ ರಂಗೋಲಿ ಮೇಲೆ ಸ್ವಲ್ಪ ಹಾಕಿದೆ. ರಂಗೋಲಿ ನೋಡಲಿಕ್ಕೆ ತುಂಬ ಚೆನ್ನಾಗಿ ಕಾಣುತ್ತೆ ಅನ್ನೋ ಕಾರಣಕ್ಕೆ ಆ ಥರ ಮಾಡಿದ್ದೆ. ಆಮೇಲೆ ದೇವ್ರ ಮನೆಗೆ ಬಂದು ಆಮೇಲೆ ಹೂವು ಎಲ್ಲ ಇಡ್ತಾಯಿದ್ದೀನಿ. ದೇವರಿಗೆ ಅಲಂಕಾರ ಮಾಡ್ತಾಯಿದ್ದೀನಿ. ದೇವರ ಅಲಂಕಾರ ಹೇಗೆ ಎಷ್ಟು ಚೆನ್ನಾಗಿ ಮಾಡ್ತೀವೋ ಅಷ್ಟು ಚೆನ್ನಾಗಿ ಕಾಣಿಸುತ್ತೆ. ಮೇನ್ ಮನೆ ದೇವ್ರಿಗೆ ಪೂಜೆ ಮಾಡಿದ್ರೆ ಒಂಥರ ಮನಸ್ಸಿಗೆ ನೆಮ್ಮದಿ ಕೂಡ ಸಿಗುತ್ತೆ ಅಲ್ಲ, ಹಾಗಾಗಿ ದೇವರಿಗೆ ಹೂವು ಎಲ್ಲ ಇಟ್ಕೋತಾ ಇದ್ದೀನಿ. ನಿಮ್ಮ ಮನೇಲೂ ನೀವು ಹೀಗೆ ಆಚರಣೆ ಮಾಡ್ತೀರಾ, ಹೇಗೆ ಆಚರಣೆ ಮಾಡ್ತೀನಿ ಅನ್ನೋದನ್ನು ತಿಳಿಸಿ, ನನಗೂ ಗೊತ್ತಾಗುತ್ತೆ ನೀವು ಸಂಕ್ರಾಂತಿ ಹಬ್ಬನ ಹೇಗೆ ಆಚರಣೆ ಮಾಡ್ತೀರಾ ನಿಮ್ಮ ಮನೆಗಳಲ್ಲಿ ಅಂತ. ಇದು ನಮ್ಮ ಮನೆಯಲ್ಲಿ ನಮ್ಮ ಊರಿನಲ್ಲಿ ಮಾಡ್ತಕ್ಕಂಥ ವಿಶೇಷತೆಗಳು. ನೀವು ಹಾಗೆ ನೋಡಿ, ನಮ್ಮ ಊರಿನಲ್ಲಿ ಹಸುಗಳು ಹಬ್ಬ ಸಂಜೆ ತುಂಬ ಗ್ರ್ಯಾಂಡಾಗಿ ಮಾಡ್ತೀವಿ. ಅಂದರೆ ಹಸುಗಳಿಗೆ ಕಿಚ್ಚಾಯಿಸೋದು ಅಂತ ಮಾಡ್ತೀವಿ, ಅದು ತುಂಬಾ ಚೆನ್ನಾಗಿರುತ್ತೆ ನೋಡಲಿಕ್ಕೆ. ಕೊನೆವರೆಗೂ ವೀಡಿಯೋ ನೋಡಿ, ಹಾಗೆ ಅದು ನಿಮಗೆ ಸಿಗುತ್ತೆ. ಕೊನೆಯಲ್ಲಿ ಹಾಕಿದ್ದೀನಿ ಹೇಗೆ ಸಂಜೆ ಹೊತ್ತು ಮಾಡ್ತೀವಲ್ವ ನಾವು ದನಗಳನ್ನು ಕಿಚ್ಚಾಯಿಸೋದು, ಅದು ನಿಮಗೆ ಗೊತ್ತಾಗುತ್ತೆ ನಮ್ಮೂರಲ್ಲಿ ನಾವು ಹೇಗೆ ಹಬ್ಬ ಆಚರಣೆ ಮಾಡ್ತೀವಿ ಅನ್ನೋದು. ನೋಡಿ, ಈಗ ದೇವರಿಗೆ ಕೂಡ ಪೂಜೆ ಎಲ್ಲ ಆಗಿದೆ. ಹೂವು, ಹಣ್ಣು, ಬಾಳೆಹಣ್ಣು ಎಲ್ಲ ಇಟ್ಟು ಪೂಜೆ ಎಲ್ಲ ಮಾಡ್ತಾಯಿದ್ದೀನಿ. ಈಗ ದೇವರಿಗೆ ಕಾಯಿ ಹೊಡಿತಾ ಇದ್ದೀನಿ. ಕೊನೆಯದಾಗಿ ಮಂಗಳಾರತಿ. ದೇವರಿಗೆ ಮ ಪ್ರಸಾದ ಇಲ್ಲಿ ಸಿಹಿ ಪೊಂಗಲು, ಹಾಗೆ ಎಳ್ಳು ಬೆಲ್ಲ, ಹಾಗೆ ಕಡಲೆಕಾಯಿ, ಗೆಣಸು, ಅವರೆಕಾಯಿ ಇದನ್ನು ದೇವರಿಗೆ ನೈವೇದ್ಯ ಮಾಡ್ತಾಯಿದ್ದೀನಿ. ಈ ಹಬ್ಬದಲ್ಲಿ ಎಳ್ಳು ಬೆಲ್ಲನೆಲ್ಲ ತುಂಬ ವಿಶೇಷತೆ. ನೋಡಿ, ಇಲ್ಲಿ ಇವಾಗ ದೇವರಿಗೆ ಎಡೆ ಕೂಡ ಮಾಡಿದ್ದೀನಿ. ಮತ್ತು ನಾವೀಗ ಅಶ್ವತ್ಥಕಟ್ಟೆ ಪೂಜೆ ಮಾಡಬೇಕಲ್ಲ, ಅದಕ್ಕಾಗಿ ಇಲ್ಲಿ ಪೂಜೆ ಎಲ್ಲ ಜೋಡಿಸ್ಕೊಂಡಿದ್ದೀನಿ. ಅಶ್ವತ್ಥಕಟ್ಟೆ ಪೂಜೆ ಕೂಡ ಮಾಡ್ಕೊಂಬಂದೆ. ನೋಡಿ, ಇವಾಗ ಬೆಳಗ್ಗೆ ನಮ್ಮ ಮನೆಗೆ ವ್ಯೂ ತೋರಿಸ್ತಾ ಇದ್ದೀನಿ. ಮನೆ ಮುಂದೆ ಹಾಕಿರ್ತಕ್ಕಂಥ ರಂಗೋಲಿ, ಈ ಅಶ್ವತ್ಥಕಟ್ಟೆ ಕಾಣಿಸ್ತಾ ಇದೆಯಲ್ಲ, ಅದಕ್ಕೆ ನಾನು ಬೆಳಗ್ಗೆ ಪೂಜೆ ಮಾಡ್ಕೊಂಡು ಬಂದಿದ್ದು. ಅದನ್ನು ಫೋಟೋಸ್ ಎಲ್ಲ ತೊಗೊಳಕ್ಕಾಗಲಿಲ್ಲ, ನೆಮ್ಮದಿಯಿಂದ ದೇವ್ರಿಗೆ ಪೂಜೆ ಮಾಡಬೇಕು ಅನ್ನೋ ಕಾರಣಕ್ಕೆ ಅಲ್ಲಿ ಫೋನಲ್ಲಿ ತೊಗೊಂಡು ಹೋಗಲಿಲ್ಲ, ಹಾಗೆ ಪೂಜೆ ಮಾಡ್ಕೊಂಡು ಬಂದೆ. ನೋಡಿ, ರಂಗೋಲಿ ಕೂಡ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ ದೇವ್ರಿಗೆ ಮನೆ ಬಾಗಿಲಿಗೆ ಹಾಕಿರ್ತಕ್ಕಂಥದ್ದು. ನೋಡಿ, ಇಲ್ಲಿ ಹಸುಗಳಿಗೆ ಅಲಂಕಾರ ಕೂಡ ಶುರು ಮಾಡ್ಕೊಂಡಿದ್ದಾರೆ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾವೆ ಹಸುಗಳು ಅಂತ. ನೋಡಿ, ಒಂದೊಂದು ಹಸುಗಳು ನೋಡಲಿಕ್ಕೆ ತುಂಬಾ ಚೆಂದ ಈ ಹಬ್ಬದಲ್ಲಿ. ನೋಡಿ, ಅದಕ್ಕೆ ಪೀಪಿ ಕಟ್ಟೋದಾಗಿರ್ಬೋದು, ಹೂಗಳಿಂದ ಅಲಂಕಾರ ಮಾಡೋದಾಗಿರ್ಬೋದು, ಇದೆಲ್ಲ ತುಂಬಾ ಚೆನ್ನಾಗಿ ಕಾಣುತ್ತೆ. ಖಾಲಿ ಗೆಜ್ಜೆ ನೋಡಿ, ಇದು ಇನ್ನೊಂದು ಜೊತೆ ಹಸುಗಳು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾವೆ. ಅವರೆಲ್ಲ ಫೋಟೋಸ್ ತಗೋತಾ ಇದ್ದರು, ಹಾಗಾಗಿ ಫೋಟೋಸ್ ನಾನು ಕೂಡ ಒಂದು ಹಾಗೆ ತಗೊಂಡೆ. ಆಮೇಲೆ ನಮ್ಮ ಊರಿನ ಗ್ರಾಮ ದೇವತೆ ನರಿಕಲ್ಲಮ್ಮ ಅಂತ, ಅಲ್ಲಿ ಅಭಿಷೇಕ ಪೂಜೆ ಎಲ್ಲ ಆದಮೇಲೆ ನಮ್ಮ ಊರಿನಲ್ಲಿ ದನಗಳನ್ನ ಕಿಚ್ಚಾಯಿಸ್ತಕ್ಕಂಥದ್ದು. ಪೂಜೆ ಕೂಡ ಹೋಗಿದ್ದೆ ನಾನು.
ಇಲ್ಲಿ ಅಭಿಷೇಕ ಮಾಡ್ತಾ ಇದ್ದಾರೆ ಇವರಿಗೆ. ಅಭಿಷೇಕ, ಅಲಂಕಾರ, ಆಮೇಲೆ ಅರ್ಚನೆ, ಆಮೇಲೆ ಪೂಜೆ. ನೋಡಿ ಇಲ್ಲಿ ದೇವರಿಗೆ ವಿಭೂತಿ ಎಲ್ಲ ಇಟ್ಟು ಪೂಜೆ ಮಾಡ್ತಾ ಇದ್ದಾರೆ. ಈಗ ಹೂವುಗಳೆಲ್ಲ ಹಾಕ್ತಾ ಇದ್ದಾರೆ. ಸಂಕ್ರಾಂತಿ ಹಬ್ಬ ಮೇಯ್ನ್ ಅಂತ ಹೇಳ್ತಕ್ಕಂಥದ್ದೇ ದನಗಳ ಹಬ್ಬ ಅಂತ ಎಲ್ಲರೂ. ಹಾಗಾಗಿ ನಮ್ಮೂರಲ್ಲಿ ತುಂಬ ವಿ ಚೆನ್ನಾಗಿ ಆಚರಣೆ ಮಾಡ್ತೀವಿ ನಾವು ದನಗಳ ಹಬ್ಬನ, ಹಸುಗಳು. ಪೂಜೆ ಕೂಡ ತುಂಬಾ ಚೆನ್ನಾಗಾಯಿತು. ಇಲ್ಲಿ ಪೂಜೆ ಮುಗಿಸ್ಕೊಂಡು ಆಮೇಲೆ ದನಗಳನ್ನೆಲ್ಲ ಇಲ್ಲೆಲ್ಲ ಒಂದು ಕಡೆ ತಂದು ನಿಲ್ಲಿಸ್ತಾರೆ. ಆಮೇಲೆ ಅಲ್ಲಿ ಈ ಕಿಚ್ಚ ಹಾಕಿಸಿ, ಅಂದರೆ ಗರಿಗಳಲ್ಲಿ ಬೆಂಕಿನ ಹಾಕ್ತಾರೆ. ಬೆಂಕಿನ ಹಾಕಿ ಆಮೇಲೆ ಅದ್ರ ಮೇಲೆ ದನಗಳನ್ನ ಕಟ್ಕೊಂಡು ಬರ್ತಾರೆ. ನೋಡಿ ಇಲ್ಲಿ ಪಾಪು ನೀನು ತಿನ್ನು ಅಕ್ಕ, ನೀನು ತಿನ್ನು ಅಕ್ಕ ಅಂತ ಕೊಡ್ತಾಯಿದ್ಲು. ಅಲ್ಲಿ ಐನವರು ಆ ಪಾಪುಗೆ ಡ್ರೈ ಫ್ರೂಟ್ಸ್ ಕೊಟ್ಟಿದ್ದರು, ಅಭಿಷೇಕಕ್ಕೆ ಅಂತ ತಂದಿರ್ತಕ್ಕಂಥದ್ದು. ಆ ಪಾಪು ಅವ್ರಿಗೆ ಕೊಡ್ತಾಯಿತ್ತು. ನನಗೆ ತುಂಬ ಚೆನ್ನಾಗಿ ಅನ್ನಿಸ್ತು, ಅದಕ್ಕಾಗಿ ಅದೊಂದು ವೀಡಿಯೋ ಮಾಡ್ಕೊಂಡಿದ್ದೆ. ಹಬ್ಬ ಅಂದರೆ ಮಕ್ಕಳಿಗೂ ಒಂಥರ ಖುಷಿ ಅಲ್ವಾ. ನೋಡಿ ಇಲ್ಲಿ ಮಂಗಳಾರತಿ ಕೂಡ ಮಾಡ್ತಾ ಇದ್ದಾರೆ ದೇವರಿಗೆ. ನಾವು ಕೂಡ ಪೂಜೆ ಮುಗಿಸ್ಕೊಂಡು ಮಂಗಳಾರತಿ ತೊಗೊಂಡು ಹಾಗೆ ಪ್ರಸಾದ ತೊಗೊಂಡು ಮನೆಗೆ ಬಂದ್ವಿ. ಇದು ಸಂಜೆ ಆರು ಕಾಲು ಆರೂವರೆ ಆ ಟೈಮ್ನಲ್ಲಿ ಮಾಡ್ತಕ್ಕಂಥ ಪೂಜೆ ಇದು. ಪೂಜೆ ಎಲ್ಲ ಮುಗಿಸ್ಕೊಂಡು ಬರ್ತಾಯಿದ್ವಿ. ಆಲ್ರೆಡಿ ದನಗಳನ್ನೆಲ್ಲ ಅಟ್ಕೊಂಡು ಬರ್ತಾಯಿದ್ರು, ಹಸುಗಳ್ನೆಲ್ಲ. ಅಲ್ಲಿ ಇದೇ ರೋಡ್ನಲ್ಲಿ ಕಿಚ್ಚಾಯಿಸ್ತಾರೆ. ಅದಕ್ಕಾಗಿ ಮುಂಚೆ ದನಗಳನ್ನೆಲ್ಲ ಒಂದು ಸೈಡಲ್ಲಿ ತಂದು ಇಟ್ಕೊಂಡು ಕಟ್ಕೊಂಡ್ಬಿಡ್ತಾರೆ. ಆಮೇಲೆ ಒಂದೊಂದಾಗಿ ಹಸುಗಳ್ನ ಕಿಚ್ಚಾಯಿಸ್ಕೊಂಬರ್ತಾರೆ. ಅದಕ್ಕಾಗಿ ನೋಡಿ ಒಂದೊಂದು ಹಸುಗಳ್ನೆಲ್ಲ ತಗೊಬರ್ತಾರೆ. ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ, ಅದು ನೋಡಲಿಕ್ಕೆ ಒಂದು ಚೆಂದ ಅಲ್ಲ. ನೋಡಿ ಒಂದೊಂದೇ ಹಸುಗಳ್ನೆಲ್ಲ ಕರ್ಕೊಂಡು ಹೋಗ್ತಾ ಇದ್ದಾರೆ ಇವಾಗ. ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಂತ ನೋಡಿ. ನನಗಿದನ್ನೆಲ್ಲ ನೋಡಲಿಕ್ಕೆ ತುಂಬಾ ಇಷ್ಟ.
ಒಂದೊಂದು ಹಸುಗಳು ನೋಡಲಿಕ್ಕೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ಪಿ ಪಿ ಎಲ್ಲ ಕಟ್ಟಿದ್ದಾರೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಹಸುಗಳು ಅಂತ. ನೋಡಿ ಇಲ್ಲಿ ಇವರು ಫೋಟೋ ಕೂಡ ತಗೋತಾ ಇದ್ರು. ನಾನು ಹೋಗಿ ಹಾಗೇ ಫೋಟೋ ತೊಗೊಂಡು ಹಾಗೆ ಒಂದು ವೀಡಿಯೋ ಕೂಡ ಮಾಡ್ಕೊಬಂದೆ ಈ ಹಸುಗಳದ್ದು. ನಾನು ಕೂಡ ಅವ್ರ ಜೊತೆಗೆ ಹಾಗೆ ಒಂದೆರಡು ಫೋಟೋಸ್ ಕೂಡ ತೆಗೆಸ್ಕೊಂಡೆ. ಈ ಹಸುಗಳ್ನೆಲ್ಲ ಕಿಚ್ಚಾಯಿಸ್ಕೊಂಡು ಬಂದಮೇಲೆ ಮನೆಗೆ, ಆಮೇಲೆ ಮನೆಗೆ ಆರತಿ ಮಾಡಿ ಹಸುಗಳಿಗೆ ಆಮೇಲೆ ಒಳಗಡೆ ಕರ್ ಕರ್ಕೊಳ್ತಕ್ಕಂಥ ಪದ್ಧತಿ ಇದೆ ನಮ್ಮೂರಲ್ಲಿ. ನೋಡಿ ಇಲ್ಲಿ ಫೋಟೋಸ್ ಕೂಡ ತೆಗೆಸ್ಕೊತಾ ಇದೆ. ನೋಡಿ ಚಿಕ್ಕ ಕರಿಗೆ ಎಷ್ಟೊಂದು ಪೀಪಿಗಳೆಲ್ಲ ಕಟ್ಟಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಂತ. ಇಲ್ಲಿ ಕಿಚ್ಚಾಯಿಸ್ಲಿಕ್ಕೆ ಅಂತ ಗರಿಗಳನ್ನೆಲ್ಲ ಹಾಕಿದ್ದಾರೆ. ಗರಿಗಳನ್ನೆಲ್ಲ ಹಾಕಿ ಅದಕ್ಕೆ ಬೆಂಕಿ ಇಟ್ಟು ಸ್ವಲ್ಪ ಇದೆಲ್ಲ ಆದಮೇಲೆ ಆಮೇಲೆ ದನಗಳನ್ನೆಲ್ಲ ಕರ್ಕೊಂಬರ್ತಾರೆ ಅದ್ರ ಮೇಲೆ. ಇವರು ಮುಂಚೆನೇ ಕರ್ಕೊಂಡು ಹೋಗಿಲ್ಲ, ಹಾಗಾಗಿ ಇಲ್ಲಿ ಲೇಟಾಗಿ ಕರ್ಕೊಂಡು ಹೋಗ್ತಾ ಇದ್ದಾರೆ ದನಗಳನ್ನ. ನೋಡಿ ಇಲ್ಲಿ ಇವಾಗ ಬೆಂಕಿ ಹಚ್ಚುತ್ತಾ ಇದ್ದಾರೆ ಗರಿಗಳಿಗೆ. ಇವ್ರು ಕೊನೆಯದಾಗಿ ಕರ್ಕೊಬಂದರು, ಹಾಗಾಗಿ ಈ ಕಡೆ ಕಳಿಸ್ತಾ ಇದ್ದಾರೆ. ನೋಡ್ತಾ ಇರ್ಬೋದು ಇವಾಗ ಬೆಂಕಿ ಎಲ್ಲ ಹಾಕಿದ್ದಾರೆ. ಆ ದನಗಳು ಬರ್ಬೇಕಾದ್ರೆ ಅವು ಕುಣಿದಾಟ ಅದೆಲ್ಲ ನೋಡೋದೇ ಒಂದು ಚಂದ ಅಲ್ಲ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅದೆಲ್ಲ ನೋಡಲಿಕ್ಕೆ. ಪೂಜೆ ಎಲ್ಲ ಆದಮೇಲೆ ನನ್ನ ಹಸ್ಬೆಂಡು ಇಲ್ಲಿ ಬಂದು ತೀರ್ಥ ಎಲ್ಲ ಹಾಕ್ತಾ ಇದ್ದಾರೆ, ಎಲ್ಲರಿಗೂ ತೀರ್ಥ ಎಲ್ಲ ಹಾಕ್ತಾ ಇದ್ದಾರೆ ಅದಕ್ಕೆಲ್ಲ. ಈಗ ಅದ್ರ ಮೇಲೆ ದನಗಳನ್ನ ನಡ್ಸ್ಕೊಂಡು ಕರ್ಕೊಂಬರ್ತಾರೆ ನೋಡಿ. ನೋಡಲಿಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗಿರುತ್ತೆ ಆ ದನಗಳನ್ನೆಲ್ಲ ನೋಡಲಿಕ್ಕೆ ಟೈಮಲ್ಲಿ. ಇದು ಸಂಜೆ ಏಳು ಏಳುವರೆ ಆ ಟೈಮಲ್ಲಿ ಮಾಡ್ತಕ್ಕಂಥ ಪದ್ಧತಿ ಇದು. ನೀವು ನೋಡಿ ಹಾಗೆ ಎಂಜಾಯ್ ಮಾಡಿ. ನಿಮಗೆ ಹೇಗೆ ಅನ್ನಿಸ್ತು ನಮ್ಮೂರಿನ ಹಬ್ಬ ಅನ್ನೋದನ್ನು ತಿಳಿಸಿ. ನಿಮ್ಮೂರು ಇದೇ ಥರ ಮಾಡ್ತೀರಾ ಅಥವಾ ಬೇರೆ ರೀತಿಯಾಗಿ ಆಚರಣೆ ಮಾಡ್ತೀರಾ, ಬೇರೆ ಪದ್ಧತಿ ಇದೆಯಾ ಅನ್ನೋದು ಕೂಡ ತಿಳಿಸಿ.
ಸಿಹಿ ಏ ಬೆಂಕಿ ಅಬೆ ಹೊಡೆದ್ ಹಸುಗ ಅಬೆ ಹೊಡೆದ್ಬಿಡ್ತು. ಮೋರಿಗಳು ಅಂತ ಹಸುಗಳು ಅಲ್ಲಿ ಸೈಡ್ ಹೋಗ್ತೈತವಂತ. ಇಲ್ಲ, ಹಸುಗಳು ಸೈಡ್ ಹೋಗುತ್ತೆ ಅಂತ.
ಅದು ದಾಟ್ತಾನೆ ಇಲ್ಲ ಪಾಪ, ಗಾಬರಿ ಗಾಬರಿ.
ಬಂದ್ಬಿಟ್ಟ ಬಂದ್ಬಿಟ್ಟ ಬಂದ್ಬಿಟ್ಟ. ಬೇರೆ
ಆಗೋದ್ವಾ? ಹಾ,
ಆಯ್ತಾಯ್ತು ಆಯ್ತು.
ಕಬೆ ಅಲ್ವಾ, ಗಾಬರಿ ಅವು. ಬೆಂಕಿ ಅದ್ ನೋಡಿ ಜಾಸ್ತಿನೇ ಆಗೋಯ್ತು ಆ ಕಡೆ ಹೊಗೆ ಬೆಂಕಿ. ಹ್ಮ್ ಹ್ಮ್ ನೋಡ್ತಾ ಇರ್ತದೆ ಹಿಂದಕ್ಕೆ. ಸೈಡಲ್ಲಿ ಬಂದ್ಬಿಡ್ತದು, ಜಾಸ್ತಿ ಸೈಡಲ್ಲಿ ಬಂದ್ಬಿಡ್ತದು. ಆಗೋದ್ಲ, ಇನ್ನ ಐತೆ ಗೊತ್ತಾಗುತ್ತೆ. ನಿಧಾನಕ್ಕೆ ಬರ್ತದ ಯಾವ್ದು.
ಎಷ್ಟು ನಿಧಾನ ಗೊತ್ತಿದ್ದು.
ಎಲ್ಲ ಸರಿಯಾಗಿ ಬಂತು, ಒಂದೇ ಒಂದ್ ಪಾಪ ಮರುಳಿ ಬಿದ್ದೋಯ್ತು.
ಅವು ನೋಡು ಬರ್ತಾನೆ ಇಲ್ಲ. ತಳ್ಳುತ್ತವೆ. ಕರುಗೆ ಎದ್ರಕತ್ತಾರಲ್ಲ ಹುಡುಗರು.
ಅವೇ ಸ್ಟ್ರಾಂಗ್ ಚಿಕ್ಕ ನಾಟಿ ಸಖತ್ ಸ್ಟ್ರಾಂಗ್ ಇರ್ತಾವ.
ತಳ್ಳಿದ್ರೆ ಬೀಳ್ತವೆ ಕದ ಪಕ್ಕ. ಹಾ, ಆರ್ಬಿಡ್ತವೆ ಅವು. ಸರಿ, ಉಲ್ಟಾ ಕರ್ಕೊಂಡು ಹೋಯ್ತಾರೆ ಇವ್ರು ಯಾರೋ ಅದನ್ನ. ಹಾ, ಗಬ್ಬ ಹಸು ಬೇರೆ ಅದು. ನಡಿ ಕುಶಾಲ್.
ಈಗ ಕಿಚ್ಚಾಯಿಸೋದೆಲ್ಲ ಮುಗಿದ್ಮೇಲೆ ಅಲ್ಲಿ ಪ್ರಸಾದ ಅಂತ ಕೊಡ್ತಾರೆ. ಅನ್ನ ಮತ್ತು ಅದು ಅನ್ನ ತಗೊಂಡೋಗಿ ನಾವು ಹಸುಗಳ್ನ ಕಟ್ತೀವಲ್ಲ ಕೊಟ್ಟಿಗೆ, ಅದರ ಮೇಲೆಲ್ಲ ಹಾಕಬೇಕು. ಅದಕ್ಕಾಗಿ ಅಲ್ಲಿ ಅನ್ನ ತಗೋತಾ ಇದ್ದಾರೆ. ಆಮೇಲೆ ವೀಳ್ಯದೆಲೆ, ಅಡಿಕೆ, ಬಾಳೆಹಣ್ಣು ಕೊಡ್ತಾರೆ. ಅದನ್ನು ತಗೊಂಡೋಗಿ ಹಸುಗಳ್ಗೆ ತಿನ್ನಿಸ್ತಾರೆ. ಎಲ್ಲರೂ ತಗೋತಾ ಇದ್ದಾರೆ ನೋಡಿ ಇಲ್ಲಿ. ನಾನು ಕೂಡ ಇಸ್ಕೊಂಡು ಬಂದೆ. ನಮ್ಮನೇಲಿ ಹಸುಗಳು ಯಾವುದೂ ಇಲ್ಲ, ಹಾಗಾಗಿ ಕೊಟ್ಟಿಗೆ ಇತ್ತು ಆಲ್ರೆಡಿ, ಮುಂಚೆಯಿಂದ ಕಟ್ತಾಯಿದ್ವಿ ಹಸುಗಳು ಮುಂಚೆ ಇತ್ತಲ್ಲ, ಅದಕ್ಕೆ ಹಾಕೋಣ ಅಂತೇಳಿ ಪ್ರಸಾದ ಕೂಡ ತಗೊಂಡು ಬಂದೆ ನಾನು. ಹಾಗೆಯೇ ನಾನು ಹಸುಗಳ್ಗೂ ಕೂಡ ಪೂಜೆ ಮಾಡಿದೆ. ನಮ್ಮದು ಹಸುಗಳು ಇರಲಿಲ್ಲ, ಹಾಗಾಗಿ ನಮ್ಮ ಮಾವಾರ್ದು ಹಸುಗಳಿತ್ತು, ಆ ಹಸುಗಳಿಗೆ ಪೂಜೆ ಮಾಡಿದೆ. ಹಸುಗಳು ಅಂದಮೇಲೆ ಯಾವ ಹಸುಗಳಾದರೂ ಒಂದೇ ಅಲ್ವಾ, ಹಾಗಾಗಿ ನಾನು ಆ ಹಸುಗಳಿಗೂ ಕೂಡ ಪೂಜೆ ಮಾಡಿದೆ. ನೋಡಿ ಕರ್ಕೊಂಡು ಬರ್ತಾ ಇದ್ದಾರೆ. ಅವ್ರ ಮನೇಲಿ ಪೂಜೆ ಆದಮೇಲೆ ನಮ್ಮ ಮನೆಗೆ ಹತ್ರ ಕರ್ಕೊಂಡು ಬಂದರು. ನಾನೀಗ ಪೂಜೆಗೆಲ್ಲ ಜೋಡಿಸ್ಕೊಂಡಿದ್ದೀನಿ, ಪೂಜೆ ಮಾಡ್ತಾ ಮೊದಲು ಹಸುಗಳಿಗೆ ಕಾಲೆಲ್ಲ ತೊಳೆದು ನೀರೆಲ್ಲ ಹಾಕಿ ಅದು ವಿಡಿಯೋ ಫೋನಲ್ಲಿ ಇಟ್ಬಿಟ್ಟಿದ್ದೆ, ಹಾಗಾಗಿ ಅದು ವಿಡಿಯೋ ಸರಿಯಾಗಿ ಆಗಿಲ್ಲ.
ನೋಡಿ, ಹಸುಗಳಿಗೆ ಅರಿಶಿನ ಕುಂಕುಮ ಹೂವು ಎಲ್ಲ ಇಟ್ಟು ಪೂಜೆ ಮಾಡಿ ಅದರಲ್ಲಿ ಆಶೀರ್ವಾದ ತಗೋಬೇಕು. ರೈತರು ಅಂತ ಬಂದರೆ ಹಸುಗಳೇ ಅಲ್ವಾ ಮೇಯ್ನು. ಹಸುಗಳಿಂದ ನಾವು ಹಸುಗಳಲ್ಲಿ ಎಷ್ಟೊಂದು ಕೆಲಸ ಮಾಡಿಸ್ಕೋತೀವಿ, ಅದರಿಂದನೇ ಅಲ್ವಾ ನಾವು ಅದು ಹಾಲು ಕೊಡುತ್ತೆ. ಹಾಲು ಅಮೃತ ಸಮಾನ. ಅದರ ಸಗಣಿಯಿಂದ ವಿಭೂತಿ ಕೂಡ ಮಾಡ್ತಾರೆ. ಹಸುಗಳಿಂದ ತುಂಬಾ ಬೆನಿಫಿಟ್ ಇದೆ ನಮಗೆಲ್ಲ. ಗೋಮಾತೆ ಅಂತ ಪೂಜೆ ಮಾಡ್ತೀವಿ. ಮುಕ್ಕೋಟಿ ದೇವತೆಗಳು ಕೂಡ ಹಸುವಿನಲ್ಲಿ ಅಡಗಿರ್ತಾರೆ ಅಂತ ಹೇಳ್ತಾರೆ. ಹಸುಗಳಿಗೆ ಹೂವೆಲ್ಲ ಇಟ್ಟು ಈಗ ನೆಕ್ಸ್ಟು ಪೂಜೆ ಮಾಡ್ತಾಯಿದ್ದೀನಿ.